ನೀವು Tirumala Tirupati ದೇವಸ್ಥಾನಕ್ಕೆ ಹೋದರೆ ಈ ಒಂದು ದೊಡ್ಡ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವು ಡೈರೆಕ್ಟಾಗಿ ವೆಂಕಟೇಶ್ವರ ಸ್ವಾಮಿಗಳ ದರ್ಶನವನ್ನು ಪಡೆಯಂಗಿಲ್ಲ. ಅದಕ್ಕಿಂತ ಮುಂಚೆ ನೀವು ವರಹ ಸ್ವಾಮಿ ಟೆಂಪಲ್ಗೆ ಹೋಗಬೇಕು. ವರಹ ಸ್ವಾಮಿ ಟೆಂಪಲ್ ಎಲ್ಲಿದೆಯಪ್ಪ ಅಂದರೆ ಕಲ್ಯಾಣಿ ಪಕ್ಕದಲ್ಲೇ ಇದೆ. ಇದೇ ನೋಡಿ ವರಹ ಸ್ವಾಮಿ ಟೆಂಪಲು. ಇಲ್ಲಿ ಬಂದು ನೀವು ವರನ ಕೇಳ್ಕೊಂಡು ಅದಾದ್ಮೇಲೆ ನೀವು ವೆಂಕಟೇಶ್ವರ ಸ್ವಾಮಿಗಳ ದರ್ಶನವನ್ನು ಪಡೆಯಿರಿ. ನೀವು ಕೇಳ್ಕೊಂಡಿದ್ದೆಲ್ಲ ಕೂಡ ಆಗುತ್ತೆ. ಬನ್ನಿ, ವರಹ ಸ್ವಾಮಿ ಹತ್ರ ಹೋಗಿ ವರನ ಕೇಳ್ಕೊಂಡ್ ಬಂದ್ಬಿಡೋಣ. ಇದೇ ನೋಡಿ ವರಹ ಸ್ವಾಮಿ ಟೆಂಪಲು, ಕಲ್ಯಾಣಿ ಪಕ್ಕದಲ್ಲಿ ಈ ಒಂದು ಟೆಂಪಲ್ ಬರುತ್ತೆ. ನಾನು ಹೋಗಿದ್ದು ಮಧ್ಯಾಹ್ನ, ರಶ್ ತುಂಬಾ ಕಡಿಮೆ ಇತ್ತು. ದೇವರನ್ನು ನೋಡದೆ ವರಹ ಸ್ವಾಮಿ ಹತ್ರ ವರನ ಕೇಳ್ಕೊಂಡೆ. ಲಿಸ್ಟು ತುಂಬಾನೇ ಇತ್ತು, ಎಲ್ಲ ಕೂಡ ಬೇಡಿಕೆಯನ್ನು ಇಟ್ಟೆ. ಎಲ್ಲರನ್ನೂ ಆರೋಗ್ಯ ಕೊಟ್ಟು ಕಾಪಾಡುವಂತ ವರಹ ಸ್ವಾಮಿ ಹತ್ರ ಕೇಳ್ಕೊಂಡೆ. ನನ್ಗಂತೂ ಸಖತ್ ಖುಷಿ ಆಯ್ತು. ನೀವು T T ಡಿಗೆ ಬಂದರೆ ಮೊದಲು ವರಹ ಸ್ವಾಮಿ ಹತ್ರ ಬಂದು ವರ ಕೇಳ್ಕೊಂಡು ಅದಾದ ನಂತರ ವೆಂಕಟೇಶ್ವರ ಸ್ವಾಮಿ ಹತ್ರ ನಿಮ್ಮ ಕಷ್ಟಗಳೆಲ್ಲ ಕೂಡ ಕೇಳ್ಕೊಳ್ಳಿ. ನಮ್ಮ ವೆಂಕಟೇಶ್ವರ ಸ್ವಾಮಿ ಈಡೇರಿಸುತ್ತೆ. ಈ ಒಂದು ವಿಡಿಯೋನ ಎಲ್ಲ Tirumala Tirupati ದೇವಸ್ಥಾನಕ್ಕೆ ಹೋಗುವ ಭಕ್ತಾದಿಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಕಮೆಂಟ್ ಬಾಕ್ಸ್ ಅಲ್ಲಿ ಗೋವಿಂದ ಗೋವಿಂದ ಅಂತ ಕಮೆಂಟ್ ಮಾಡಿ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ನ ಫಾಲೋ ಮಾಡ್ತಿಲ್ಲ ಅಂದ್ರೆ ಇವಾಗಲೇ ಫಾಲೋ ಮಾಡಿ. ಯೂಟ್ಯೂಬ್ ಅಲ್ಲಿ ನೋಡ್ತಿದ್ರೆ ನಮ್ಮ ಪೇಜ್ ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಬನ್ನಿ. ಈ ಒಂದು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ.